1885ರಲ್ಲಿ ಬಿಜಾಪುರ ನಗರ ಗ್ರಂಥಾಲಯ ನಿರ್ಮಾಣವಾಗಿದೆ. ಅಲ್ಲಿ ಲಕ್ಷಾಂತರ ಪುಸ್ತಕಗಳು 1885ರಿಂದ 2025ರವರೆಗೆ ಇಲ್ಲಿಯವರೆಗೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾಗಿರ್ಬೋದು, ನಾಡಿನ ವಿದ್ವಾಂಸರು, ಹಿರಿಯ ಸಾಹಿತಿಗಳು ಎಲ್ಲರೂ ಕೊಟ್ಟಿರ್ತಕ್ಕಂಥ, ಅವರು ಬರೆದಿರ್ತಕ್ಕಂಥ ಪುಸ್ತಕಗಳನ್ನು ಸರ್ಕಾರ ಖರೀದಿ ಮಾಡಿ ಇಂಥ ಗ್ರಂಥಾಲಯಗಳಿಗೆ ಕೊಡಬೇಕು ಅಂತ ಇರ್ತದೆ, ಅಲ್ಲಿ ಕೊಟ್ಟಿದ್ದರು. ಆದರೆ ಅವುಗಳನ್ನು ಇಲ್ಲಿವರೆಗೆ ಸಂರಕ್ಷಣೆ ಮಾಡದೆ ಈ ಒಂದು 15 ದಿನಗಳಲ್ಲಿ ಈ ಮಳೆಯಲ್ಲಿ ಏನಾದ್ರು ಅವ್ರನ್ನ ಕೂಡಿ ಹಾಕಿ, ಕೂಡಿ ಕರೆಸಿ ಮ್ಯಾಗ ಒಂದು ಪ್ಲಾಸ್ಟಿಕ್ ಹೊರಿಸಿ ಹಾಕಿ ಅವೆಲ್ಲ ಹಾಕಿದ್ರು ಕೂಡ ಅದು ಸುರಕ್ಷಿತವಾಗಿ ಇಟ್ಟಿಲ್ಲ. ಹಾಗೆ ಬೇಕಾಬಿಟ್ಟಿ ಎಸೆದು ಟೇಬಲ್ಗಳನ್ನು, ಒಳಗಿರ್ತಕ್ಕಂಥ ಡ್ರಾಗಳನ್ನು ಎಲ್ಲವುಗಳನ್ನು ಬೇಕಾಬಿಟ್ಟಿಯಾಗಿ ಎಸೆದ್ರಿಂದ ಮಳೆಯಲ್ಲಿ ಎಲ್ಲ ನೆಂದು ಎಲ್ಲ ಪುಸ್ತಕಗಳು ಹಾಳಾಗಿವೆ. ಅದಕ್ಕಾಗಿ ಅವು ಮರುಮುದ್ರಣ ಆಗಬೇಕು. ಆ ಪುಸ್ತಕಗಳು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಕೂಡ ನಾವು ತಂದಿದ್ದೇವೆ, HK ಅವರಿಗೂ ತಂದಿದ್ದೇವೆ, ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ನಾವು ಗಮನಕ್ಕೆ ತಂದಿದ್ದೇವೆ. ಅವು ಮರುಮುದ್ರಣ ಆಗಬೇಕು ಪುಸ್ತಕಗಳು. ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ವಿಭಜಿತ ಜಿಲ್ಲೆಗಳ ಮುಂಚೆ ಒಂದು ಮುಧೋಳ, ಒಂದು ಬಿಜಾಪುರ, ಒಂದು ತಿಕೋಟ, ಈ ಮೂರು ಸ್ಥಳಗಳಲ್ಲಿ ಮಹಾನ್ ದೊಡ್ಡ ದೊಡ್ಡ ಗ್ರಂಥಾಲಯಗಳನ್ನು ನಿರ್ಮಾಣ ಮಾಡಿದರು. ಅದರಲ್ಲಿ ಏನದ, ಇದು ಒಂದು ಈ ಗ್ರಂಥಾಲಯ ಇವತ್ತು ಹದಗೆಟ್ಟು ಎಲ್ಲ ಪುಸ್ತಕಗಳನ್ನು ಬೇಕಾಬಿಟ್ಟಿಯಾಗಿ ಮಳೆಯಲ್ಲಿ ಎಸೆದಿದ್ದರಿಂದ ಲಕ್ಷಾಂತರ ಕೋಟ್ಯಾಂತರ ಬೆಲೆ ಬಾಳತಕ್ಕಂಥ ಪುಸ್ತಕಗಳು ಹಾಳಾಗಿವೆ. ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕಂತೇಳಿ ಇವತ್ತು ನಾವು ಹೋರಾಟವನ್ನು ಮಾಡ್ತೇವೆ.
ಸರ್, ಇವತ್ತು ADC ಅವ್ರಿಗೆ ನೀವು ಮನವಿ ಕೊಟ್ಟಿರಲ್ಲ, ADC ಅವ್ರ ಗಮನಕ್ಕೆ ಈ ವಿಷಯ ಹೇಳಿದ ಮ್ಯಾಗ ಅದಕ್ಕೆ ADC ಅವ್ರು ಏನಂದ್ರು?
ಹೌದು. ADC ಅವ್ರು ಏನಪ್ಪ ಅಂದ್ರೆ, ನಾನು ತನಿಖೆ ಮಾಡಿಸ್ತೀನಿ, ಸಂಬಂಧಪಟ್ಟರ ಮೇಲೆ ಕ್ರಮಕ್ಕೆ ಜಾರಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಅವರು ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆ ಎಷ್ಟರ ಮಟ್ಟಿಗೆ ಈಡೇರ್ತದೆ ಅಂತಕ್ಕಂಥದ್ದನ್ನು ಕೂಡ ನಾವು ಓದುಗರು, ಕರ್ನಾಟಕದ ಎಲ್ಲ ಓದುಗರು ಅವರ ಪರವಾಗಿ ನಾನು ಇವತ್ತು ಮನವಿಯನ್ನು ಮಾಡ್ತಾ ಇದ್ದೀನಿ. ಮರುಮುದ್ರಣ ಆಗಬೇಕು.
ಸರ್, ಬರು ಭದ್ರಣ ಆಗಲಿ ವಿಳಂಬ ಆದರೆ ನಿಮ್ಮ ಹೋರಾಟ ಯಾಟಾಗಿ ಬರ್ತದೆ?
ನಮ್ಮದು ಉಗ್ರವಾದ ಹೋರಾಟವನ್ನು ನಾವು ಮಾಡ್ತೇವೆ ಮತ್ತು ಆಮರಣ ಉಪವಾಸವನ್ನು ಇಲ್ಲಿ ಕೈಗೊಳ್ಳುತ್ತೇವೆ ಮತ್ತು ಎಲ್ಲ ಮಹಾನ್ ಸಾಹಿತಿಗಳ ಪುಸ್ತಕಗಳು ಮತ್ತು ಮರುಮುದ್ರಣ ಆಗಬೇಕು.
ಹೆಸರು ಹೇಳಿ ಸರ್. ಹೆಸರು ಹೇಳಿ.
ಶೇಷರಾವ್ ಮಾನೆ, ವಿಜಯಪುರ, ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕ, ವಿಜಯಪುರ.
ಹೇಳ್ರಿ ಸರ್, ಹೇಳ್ರಿ ಸರ್. ಬೋಲ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ವಿಜಯಪುರ ನಗರದ ವಿಜಯಪುರ ಜಿಲ್ಲಾ ಅಧಿಕಾರಿ ಕಚೇರಿಗೆ ಇವತ್ತಿನ ದಿನ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಕಾರಣ, ವಿಜಯಪುರ ನಗರದ ಗ್ರಂಥಾಲಯ ಕಾರ್ಯಾಲಯದಲ್ಲಿ ಸಾಕಷ್ಟು ಹಲವಾರು ಪುಸ್ತಕಗಳು ನೀರಲ್ಲಿ, ಮಳೆಯಲ್ಲಿ ತೊಯ್ದು ಹೋಗ್ತಾ ಇದ್ದಾವೆ. ಸುಮಾರು 5-6 ದಿನದಿಂದ ಆ ಪುಸ್ತಕಗಳು ಹೊರಗಡೆ ತಂದು ಒಂದು ಪ್ಲಾಸ್ಟಿಕ್ಕು ಹಚ್ಚಿ ಅದಕ್ಕೆ
ಸಂರಕ್ಷಣೆ. ಸಂರಕ್ಷಣೆ.
ಸಂರಕ್ಷಣೆ ಇಲ್ಲದೆ ಅವು ಪುಸ್ತಕಗಳು ಹೊರಗಡೆ ಇಟ್ಟಿದ್ದಾರೆ. ಮತ್ತು ನಾವು ವಿಚಾರಿಸಿದಾಗ ಅವು ಕೆಲಸಕ್ಕೆ ಬರಲಾರ್ದ ಪುಸ್ತಕದವು, ನಾವು ಅದು ರದ್ದಿಯಲ್ಲಿ ಹಾಕಲಿಕ್ಕೆ ಸಿದ್ಧತೆ ಮಾಡ್ಕೊಂಡಿವಂತ ಕಾರ್ಯಾಲಯ ಕಾರ್ಮಿಕರು ಹೇಳ್ತಾ ಇದ್ದಾರೆ. ಕಾರಣ, ನಾವು ಇವತ್ತು ಜಿಲ್ಲಾಧಿಕಾರಿ ಅವರಿಗೆ 3 ದಿನದ ಅವಧಿಯಲ್ಲಿ ಆ ಮತ್ತೆ ಪುನಃ ಸೇಫ್ ಇಡುವಂತೆ ನಾವು ಕೇಳ್ಕೊಳ್ಳಿಕ್ಕೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಯಾಕೆಂದರೆ ಆ ಲೈಬ್ರರಿಯಲ್ಲಿ ಇದ್ದಂಥ ಸುಮಾರು ಲೇಖಕರು ಬರೆದಂಥ ಪುಸ್ತಕಗಳು ಮತ್ತು ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಯಾವುದೋ ಒಂದು ವ್ಯವಸ್ಥೆ ಇಲ್ಲದೆ ಆ ಲೈಬ್ರರಿಯನ್ನು ಸುಮಾರು ವರ್ಷದಿಂದ ನಡೀತಾ ಬಂದಿದೆ. ಅದಕ್ಕೆ ಜಿಲ್ಲಾಧಿಕಾರಿಯವರ ಗಮನಕ್ಕೆ ತರಲಿಕ್ಕೆ ಇವತ್ತು ನಾವು ಎಲ್ಲರೂ ಸೇರಿ ಮನವಿಯನ್ನು ಕೊಟ್ಟಿದ್ದೀವಿ.
ಹೆಸರು ಹೇಳ್ರಿ.
ನಾನು ಅಬ್ದುಲ್ ರಜಾಕ್ ಎಸ್ ಪಟೇಲ್, ಸಾಮಾಜಿಕ ಚಿಂತಕನಾಗಿ ಈ ಗಮನಕ್ಕೆ ನಾವು ಜಿಲ್ಲಾಧಿಕಾರಿ ಗಮನಕ್ಕೆ ತರ್ತಾ ಇದ್ದೀವಿ.
ಬರ್ರಿ ಸರ್.
ತನಿಖೆಗೆ ಒಳಪಡಿಸಿ ತಪ್ಪಿತಸ್ಥರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಈ ಮೂಲಕ ಬಿಜಾಪುರ ಜಿಲ್ಲೆಯ ಎಲ್ಲ ಪದಾಧಿಕಾರಿ ಸಾದಿಕ್ ಶೇಖ್, ಎಂ ಎಂ ಕಲಾಸಿ ಅವರು, ಟಿ ಕೆ ಬನ್ನಟ್ಟಿ, ಎಂ ಆರ್ ವಾಲಿಕರ್ ಅವರು, ಜಿ ಎಸ್ ಪಟೇಲ್ ಅವರು, ಆನಂದ್ ಸಾಗರ ಹಾಗೂ ಮುಂತಾದ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಬಳಗದ ವತಿಯಿಂದ ನಾವು ಈ ಮನವಿಯನ್ನು ಕೊಡ್ತಾ ಇದ್ದೇವೆ. ಅಲ್ಲಿ ಸಾವಿರ ಸಾವಿರ ಪುಸ್ತಕಗಳು, ಲಕ್ಷಾಂತರ ಪುಸ್ತಕಗಳನ್ನು ಯಾಕೆ ಹೊರಗಡೆ ಹೋಗಿದ್ರು ಅಂತಕ್ಕಂಥದ್ದು ಕೂಡ ಇದು ತನಿಖೆ ಆಗಬೇಕು. ಇದು 2-3 ದಿನಗಳಿಂದ ನಾವು ನೋಡ್ತಾ ಇದ್ದೇವೆ, ವಿಪರೀತವಾಗಿ ಸುರಿತಕ್ಕಂಥ ಈ ಮಳೆಯಲ್ಲಿ ಅಂಥ ಪುಸ್ತಕಗಳನ್ನು ಇವರು ಯಾಕೆ ಹೋಗಿದ್ರು ಅಂತಕ್ಕಂಥದ್ದು ಕೂಡ ಇದು ಬಹಳ ನಿಗೂಢವಾಗಿ ನಮಗೆ ತಿಳಿದು ಬರ್ತಾ ಇದೆ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಈ ಸದ್ಯ ಈ ಪರಿಶೀಲನೆ ಆಗಬೇಕು. ಇಲ್ಲಾಂದ್ರೆ ನಾವು ಒಂದು ವಾರ ಒಳಗಡೆ ನಾವೇನದ ಇಲ್ಲಿ ಅಮರಣ ಉಪವಾಸ ಕೂಡ್ತೇವೆ, ಉಗ್ರ ಹೋರಾಟದ ಜೊತೆಗೆ ಇಲ್ಲಿ ಅಮರಣ ಉಪವಾಸ ಕೂಡ್ತೇವೆ ಅಂತ ಕೂಡ ನಾವು ಈಗಾಗಲೇ ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಮೂಲಕ ನಾವು ವಿನಂತಿ ಮತ್ತು ಆಗ್ರಹವನ್ನು ಮಾಡ್ತೇವೆ.
ಈಗ ಜಿಲ್ಲಾ ಘಟಕದ ವತಿಯಿಂದ ಯಾವ ಪುರುಷಾರ್ಥಕ್ಕಾಗಿ ಸಾಧನೆ ಜಿಲ್ಲಾ ಗ್ರಂಥಾಲಯ ಎಸಗಿದೆ ಅಂತ.
ಹೊರಗೆ.
ಉಪನಿರ್ದೇಶಕರ ಕಚೇರಿ ಮುಂದೆ ನಾಡಿನ ವಿದ್ವಾಂಸರ, ಸಾಹಿತಿಗಳ, ಅದರಲ್ಲಿ ವಿಶೇಷವಾಗಿ ಮಹಾಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಇನ್ನೂ ಹಲವಾರು ಮೌಲ್ಯಾಧಾರಿತ ಪುಸ್ತಕಗಳು ಬೇಜವಾಬ್ದಾರಿಯಿಂದ ಉದ್ದೇಶಪೂರ್ವಕವಾಗಿಯೋ ಅಥವಾ ಬೇಕಾಬಿಟ್ಟಿಯಾಗಿಯೋ ಆ ಮಳೆಯಲ್ಲಿ ಎಸೆದ್ರಿಂದ ಅದೆಲ್ಲ ಕೊಳೆತು ಹೋಗ್ತಾ ಇವೆ. ಇದು ಎಲ್ಲ ಸಾರ್ವಜನಿಕರ ಗಮನಕ್ಕೂ ಕೂಡ ಬಂದಿದೆ, ಸಾರ್ವಜನಿಕರ ಕಣ್ಣಿಗೂ ಕೂಡ ಕಾಣಿಸ್ತಾ ಇದೆ. ಐತಿಹಾಸಿಕ ಹಿನ್ನೆಲೆಯುಳ್ಳ ಕ್ರಿಸ್ತ ಶಕ 1885ರಲ್ಲಿ ಸ್ವಾತಂತ್ರ್ಯದ ಮುನ್ನ ಸ್ಥಾಪನೆಗೊಂಡ ಈ ಗ್ರಂಥಾಲಯಕ್ಕೆ ಯಾವುದೇ ರೀತಿಯ ಸುಧಾರಣೆಗೊಳ್ಳದೇ ಇದ್ದಿದ್ದು ವಿಪರ್ಯಾಸವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಹೊಸ ವಿನ್ಯಾಸ ನೀಡದೆ, ಕಾಂಪೌಂಡ್ ಕಟ್ಟಡ ಮಾಡದೆ ಬೇಕಾಬಿಟ್ಟಿಯಾಗಿ ಕೈ ಬಿಟ್ಟಿದ್ದು.